ನಮಸ್ತೆ ಎಲ್ಲರಿಗೂ. ಇದು ದಾಸವಾಳದ ಗಿಡ ಸುಮಾರು ಎಂಟು ತಿಂಗಳ ಕೆಳಗಡೆ ನಾನು ಕಟಿಂಗ್ ಇಟ್ಟು ಬೆಳೆಸಿರೋದು. ಇವತ್ತು ಚೆನ್ನಾಗಿ ಚಿಗುರಿದೆ. ಅದನ್ನು ಇನ್ನೂ ರೀಪಾಟ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ಅದು ಹೂವು ಯಾವುದು ಅಂತ ಗೊತ್ತಾದ ಮೇಲೆ ನಾನು ಮಾಡ್ತೀನಿ. ಯಾಕೆಂದರೆ ನನ್ನ ಹತ್ರ ಒಂದು ಎರಡು ಗಿಡ ಇದ್ರಿಗಿನ ಇದನ್ನು ಬೇರೆಯವ್ರಿಗೆ ಕೊಟ್ಬಿಡ್ತೀನಿ. ಅಕಸ್ಮಾತ್ ನನ್ನ ಹತ್ರ ಒಂದೇ ಗಿಡ ಇದೆ ಅಂದ್ರಾಗ ಅದನ್ನು ಇಟ್ಕೊಳ್ತೀನಿ. ಆ ಥರ ಮಾಡ್ಕೊಂಡು ನಾನು ಎಲ್ಲವನ್ನೂ ಎರಡೆರಡು ಇಡ್ತೀನಿ, ಯಾಕೆಂದರೆ ಒಂದು ಗಿಡ ಸತ್ತರೆ ಒಂದು ಇರುತ್ತೆ ಅನ್ನೋ ಇದಕ್ಕೆ ನಾನು ಸಾಮಾನ್ಯ ಎಲ್ಲ ಗಿಡಗಳು ಎರಡೆರಡೇ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಕೆಳಗಡೆಯಿಂದನೂ ಎಲೆಗಳು ಬಂದು ಬ ಸ್ಟೆಮ್ಮೆಲ್ಲ ಚಿಗುರ್ತಾ ಇದ್ದಾವೆ, ರೆಂಬೆಗಳು ಕೂಡ ಕೆಳಗಡೆಯಿಂದನೂ ಬರ್ತಾ ಇದ್ದಾವೆ. ಅವನ್ನೆಲ್ಲ ತೆಗೆದು ಬಿಡ್ತೀನಿ ನಾನು. ಮಳೆಗಾಲ ಜಾಸ್ತಿ ಆದಂಗೆಲ್ಲ ಕೆಳಗಡೆ ಅವೆಲ್ಲ ಇದ್ದರೆ ಗಾಳಿ ಆಡಲ್ಲ. ಆಮೇಲೆ ಈ ಥರ ಇದ್ದರೆ ಬೆಸ್ಟ್ ಬೇಗ ಅಟ್ಯಾಕ್ ಆಗುತ್ತೆ. ಮಿಲಿ ಬಗ್ಗಾಗಲಿ ಎಲೆ ಕೆಳಗಡೆ ವೈಟಿಗೆ ಬರುತ್ತಲ್ಲ, ಅದೆಲ್ಲ ಬೇಗ ಸ್ಪ್ರೆಡ್ ಆಗುತ್ತೆ. ಕೆಳಗಡೆ ಇದ್ದಾಗ, ಮಣ್ಣಿನ ಕೆಳಗಡೆ ಹತ್ತಿರದಲ್ಲಿದ್ದಾಗ ಎಲೆಗಳು ಆ ಥರ ಆಗುತ್ತೆ. ಅದಕ್ಕೆ ಮಣ್ಣು ಹತ್ರ ಇರೋವೆಲ್ಲ ಈ ಥರ ತೆಗೆದುಬಿಡ್ತೀನಿ. ಅದು ಸುಮ್ಮನೆ ಒಂದು ಬೆರಳಕ್ಕಿಂತ ಚಿಕ್ಕ ಕಟಿಂಗ್ ಇಟ್ಟಿದ್ದು, ಇವಾಗ ಸುಮಾರು ಒಂದು ಬೆರಳಷ್ಟು ದಪ್ಪ ಆಗಿದೆ ಅದು ಎಂಟು ತಿಂಗಳಿಗೆ. ಏನಂದರೆ ಬೇರೆಲ್ಲ ಸಿಕ್ಕಾಪಟ್ಟೆ ಆಗಿರುತ್ತೆ ಅದರಲ್ಲಿ, ಅದರಿಂದ ನಿಧಾಗೆ ನಿಧಾನವಾಗಿ ಗಿಡ ಬೆಳೀತಾ ಇದೆ. ಆಮೇಲೆ ಹೂವನ್ನೂ ಬಿಟ್ಟಿಲ್ಲ ಇನ್ನೂ. ಹೂವು ಬಿಟ್ಟ ಮೇಲೆ ನಾನು ರಿಪೋರ್ಟ್ ಮಾಡ್ಕೊಳ್ಳೋದು ಅಥವಾ ಬೇರೆಯವ್ರಿಗೆ ಯಾರು ಬ ನನ್ನ ಹತ್ರ ಇದ್ದರೆ ಬೇರೆಯವ್ರಿಗೆ ಕೊಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದು ನೋಡಿಸ್ತಾ ಇದ್ದೀನಿ. ಅದು ಯಾಕೆಂದರೆ ಕೆಳಗಡೆ ಇರೋ ಎಲ್ಲ ಯಾವ ಥರ ಎಲೆ ತೆಗೀತೀರಾ ಅಂತ ಅಂದಿದ್ದಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ದೊಡ್ಡ ದೊಡ್ಡ ಗಿಡಗಳಲ್ಲೆಲ್ಲ ನಾನು ಈ ಥರ ಬಿಟ್ಟಿರಲ್ಲ, ತೆಗೆದುಬಿಟ್ಟಿರ್ತೀನಿ ಆವಾಗಲೇ. ಯಾವಾಗಲೇ ನಾನು ನೋಡಿದಾಗೆಲ್ಲ ತೆಗೆದುಬಿಟ್ಟಿರ್ತೀನಿ. ಅವು ಯಾವೂ ಇಲ್ಲ, ದೊಡ್ಡ ಗಿಡ ಆ ಥರ ಬುಷಿಯಾಗಿ ಬೆಳೆಯೋಕ್ಕೆ ಬಿಟ್ಟಿಲ್ಲ. ನೋಡಿ, ಮೇಲ್ಗಡೆ ಹೂವು ಬೆ ಬಿಟ್ಟಿಲ್ಲ ಇನ್ನೂ. ಅಲ್ಲಿಂದ ಸ್ವಲ್ಪ ಪಂಗ್ಲು ಹೊಡೆದ್ಬಿಟ್ಟು ಎರಡು ಮೂರು ಸ್ಟೆಮ್ ಬರಲಿ ಅಂತೇಳ್ಬಿಟ್ಟು ನಾನು ಕೌಲು ಹೊಡಿಲಿ ಅಂತ ಆ ಥರ ಮೂರು ಎಲೆ ತೆಗಿತಾ ಇದ್ದೀನಿ. ನೀವು ಒಂದು ಹೈಟಿಗೆ ಒಂದು ಗಿಡ ಬೆಳೆಸಿದ ಮೇಲೆ ಈ ಥರ ಮಾಡಿದರೆ ನಾವು ಎಲ್ಲಿ ಪ್ರೂನ್ ಮಾಡಿರ್ತೀವೋ ಅಲ್ಲಿಂದ ಎರಡು ಬರ್ತವೆ. ಆ ಥರ ಬಂದು ಬೆಳೆಸ್ಕೋಬೋದು. ಅದು ಅಲ್ಲದೆ ಮಳೆ ಜಾಸ್ತಿ ಆಗಿ ಈಗ ದಾಸವಾಳದ ಇದು ಸಾರಿ ಸೇವಂತಿಗೆ ಗಿಡಗಳು ಬುಷ್ಯಾಗಿ ಬೆಳೆದ್ಬಿಟ್ಟಿದ್ದಾವೆ. ನಾನು ಆಗಲೇ ಇವಾಗ ಒಂದು ತಿಂಗಳಿಗಿನ್ನ ಮುಂಚೆನೇ ಎಲ್ಲ ಕೆಳಗಡೆ ಕ್ಲೀನ್ ಮಾಡಿದ್ರೂ ಮತ್ತೆ ಜಾಸ್ತಿ ಬೆಳೆದಿದ್ದಾವೆ. ಮಳೆ ನೀರು ಜಾಸ್ತಿ ಇದೆಯಲ್ಲ, ಮಳೆ ನೀರಿಗೆ ತುಂಬ ಗಿಡಗಳು ಹೆಲ್ದಿಯಾಗಿ ಬೆಳೆದ್ಬಿಡ್ತವೆ. ಎಲೆಗಳೆಲ್ಲ ಕೆಳಗಡೆ ಮಣ್ಣಿಗೆ ಟಚ್ ಆಗ್ತಾ ಇದ್ದಾವೆ. ಅದಕ್ಕೆ ಅವನ್ನ ಇವತ್ತು ದಾಸ್ ಸಾವಂತಿಗೆ ಮಾತ್ರ ತಿಂಗಳಿಗೆ ಒಂದು ಸರಿ ನೋಡ್ಕೊಳ್ತಾನೆ ಇರಬೇಕು. ನೋಡಿ ಯಾವ ಥರ ಬೆಳೆದಿದ್ದಾವೆ ಅಂತ. ಇವಾಗ ನಾನು ಅವೆಲ್ಲ ತೆಗಿತೀನಿ. ತೆಗೆದ್ಬಿಟ್ಟು ಸ್ವಲ್ಪ ಗಿಡ ಕಟ್ತೀನಿ ಬಿಸಿಲು ಬೀಳಂಗೆ. ಬಿಸಿಲು ಬಿದ್ದಾಗ ಬೀಳಬೇಕು, ಗಾಳಿನೂ ಆಡಬೇಕು. ಇಲ್ಲಾಂದರೆ ಸಾವಂತಿಗೆಯಲ್ಲಿ ಇದಕ್ಕೂ ಅಂತೂ ಇನ್ನೂ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಆಗುತ್ತೆ ಎಲೆ ಕೆಳಗಡೆ. ಬಿಟ್ರಿಗಿನ ಅದು ಮಣ್ಣಲ್ಲೆಲ್ಲ ಸೇರಿಬಿಡುತ್ತೆ. ನಾನು ಒಂದು ಪಾಟಲ್ಲಿ ಹೇಳಿದ್ದೀನಿ ಪಿಂಕ್ದ್ರಲ್ಲಿ ತುಂಬ ಬೆಳೆಯೋಕ್ಕೆ ಬಿಟ್ಬಿಟ್ಟು ಅದರಲ್ಲಿ ಸಸಿಗಳೇ ಬಂದಿರಲಿಲ್ಲ, ತುಂಬ ಮಣ್ಣೊಳಗೆಲ್ಲ ಮಿಲಿಬಗ್ಸ್ ಇದಾಗ್ಬಿಟ್ಟಿತ್ತು ಅಂತ ಹೇಳಿದ್ದೀನಲ್ಲ, ಅದಕ್ಕೆ ನಾನು ತೆಗಿತಾ ಇದ್ದೀನಿ. ಇದು ನೋಡಿ, ನಾ ಪಿಂಕ್ದಿದು ಇದೇ ಥರದ್ರಲ್ಲೇ ಒಂದು, ಅದರಲ್ಲಿ ಸಾಮಾನ್ಯ ಸಸಿಗಳೇ ಸಿಕ್ಕಿಲ್ಲ. ನಾನು ಸೇವಂತಿಗೆದು ವಿಡಿಯೋಗಳು ಮಾಡಿದ್ದೀನಿ, ಅದ್ರಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದರಿಂದ ನೀವು ಯಾವಾಗಲೂ ಯಾವುದೇ ಗಿಡಕ್ಕಾಗಲಿ ಜಾಸ್ತಿ ಕೆಳಗಡೆ ಬೆಳೆಯೋಕ್ಕೆ ಬಿಡಬೇಡಿ. ಎಲೆಗಳು ತೆಗೆದ್ಬಿಟ್ಟು ಸ್ವಲ್ಪ ಮೇಲೇ ಬೀಳ್ತಾಯಿದ್ರೆ ಬೆಸ್ಟ್ ಬೇಗ ಅಟ್ಯಾಕ್ ಆಗಲ್ಲ. ಕೆಳಗಡೆ ಒದ್ದೆ ಅಂಶ ಇರುತ್ತೆ, ಆಮೇಲೆ ಅವಕ್ಕೆ ಔತ್ಕೊಳ್ಳೋಕೆ ಜಾಗ ಸಿಕ್ಕಂಗಿರುತ್ತೆ. ಅದರಿಂದ ಕೆಳಗಡೆ ಬಿಡಬಾರ್ದು. ನಾನು ಯಾವುದೇ ಗಿಡಕ್ಕಾಗಲಿ, ತರಕಾರಿ ಗಿಡಕ್ಕೂ ಅಷ್ಟೇ, ಕೆಳಗಡೆ ಒಂದು ಬಳ್ಳಿ ಗಿಡಗಳು, ಹೀರೆಕಾಯಿ, ತೋ ಸೋರೆಕಾಯಿ, ತುಪ್ಪ ಹೀರೆಕಾಯಿ ಕೂಡ ನಾನು ಕೆಳಗಡೆ ಒಂದು ಹೈಟ್ ಬೆಳೆದ ಮೇಲೆ ಕೆಳಗಡೆ ಇರೋ ಎಲೆಗಳು ನಾನು ತೆಗಿತಾ ಇದ್ದೀನಿ. ಟೊಮೊಟೊದಲ್ಲೂ ಅಷ್ಟೇ, ಆ ಥರ ಕೆಳಗಡೆ ಎಲೆಗಳು, ಹಳೆ ಎಲೆಗಳು ತೆಗಿತಾ ಇದ್ದೆ ಮೇಲೆ ಚೆನ್ನಾಗಿ ಬೆಳ್ಕೊಂಡು ಹೋಗುತ್ತೆ. ನೋಡಿ, ಇವಾಗ ನಿಧಾನವಾಗಿ ಇವು ತುಂಬ ಸೂಕ್ಷ್ಮ, ಒಂಚೂರು ಟಚ್ ಆದ್ರೂ ಕಟ್ಟಾಗ್ಬಿಡುತ್ತೆ ಗಿಡಗಳು. ಅದರಿಂದ ನೋಡಿ ನೋಡಿ ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಹೆಂಗೋ ಮಳೆ ಬಂದಿರೋದಕ್ಕೆ ನೀರಿನ ಕೆಲಸ, ಆಮೇಲೆ ಒಂದೇ ಒಂದು ಮೂರು ರಿಪೋರ್ಟ್ ಮಾಡೋ ಇದ್ದಾವೆ, ಮಾಡಿಲ್ಲ, ಮಾಡಬೇಕು. ಅದಕ್ಕೆ ಇದನ್ನೊಂದು ಕ್ಲೀನ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವು ಒಂದೇ ದಿನಕ್ಕೆ ಮುಗಿಸ್ಕೊಂಬಿಟ್ಟೆ, ಯಾಕೆಂದರೆ ಬೇಗ ಬೇಗ ತಿಂಗ್ಳಿಗೆ ಒಂದು ಸರಿ ಮಾಡೋದ್ರಿಂದ ಜಾಸ್ತಿ ಕಷ್ಟ ಅನಿಸಲ್ಲ ನಮಗೆ. ತುಂಬ ದಿನ ಬಿಟ್ಟಾಗ ಅದರಲ್ಲಿ ಬೇಡದಿರೋ ಗಿಡಗಳು ಬೆಳೆಯುತ್ತೆ, ಮಣ್ಣನ್ನು ತುಂಬ ಗಟ್ಟಿಯಾಗಿರುತ್ತೆ. ಆಮೇಲೆ ಬೆಸ್ಟ್ ಅಟ್ಯಾಕ್ ಆಗಿದ್ದರೆ ಅದು ಇನ್ನೂ ತಲೆನೋವು. ಅದರಿಂದ ನಾನು ಆ ತಿಂಗ್ಳಿಗೆ ಒಂದು ಸರಿ ಸೇವಂತಿಗೆ ಗಿಡಗಳು ರೆಗ್ಯುಲರಾಗಿ ನಾನು ಕೆಳಗಡೆ ಎಲೆಗಳೆಲ್ಲ ಪ್ರೂನ್ ಮಾಡ್ಕೊಂಡು ಮತ್ತೆ ದಾರ ಕಟ್ಟಿರೋದು ಬಿಚ್ಚಿಬಿಟ್ಟು ಮತ್ತೆ ಹೊಸ್ದಾಗಿ ಬಿಗಿಯಾಗಿ ಕಟ್ಟಿ ಈ ಥರ ಮಾಡ್ತೀನಿ. ಹೆಂಗಿದ್ರೂ ಮೇಲುಗಡೆನೇ ಹೂವು ಬಿಡೋದಲ್ವ. ಆಮೇಲೆ ಜಾಸ್ತಿನೂ ಟಿಪ್ ಕಟ್ ಮಾಡಲ್ಲ ನಾನು, ಚಿಕ್ಕದಿದ್ರಾಗಲೇ ಸ್ವಲ್ಪ ಹೈಟ್ ಬಂದಮೇಲೆ ನಾನು ಟಿಪ್ ಮಾಡೋಕ್ಕಂತೂ ಟಿಪ್ ಕಟ್ ಮಾಡೋಕ್ಕೆ ಹೋಗೇ ಇಲ್ಲ ಸೇವಂತಿಗೆ ಗಿಡದಲ್ಲಿ. ಅವೇ ಬರ್ತವೆ ಸಾಕು ಬಂದಷ್ಟೇ ಅಂತೇಳ್ಬಿಟ್ಟು ಆ ಥರ ಬಿಟ್ಟಿರ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ ಮಣ್ಣಿಗೆ ಇವಾಗ ನಿಮಗೆ ಮೊದಲು ಹೆಂಗಿತ್ತು ಇವಾಗ ಹೆಂಗೆ ಇದೆ ಅಂತ ಗೊತ್ತಾಗುತ್ತೆ. ಮಣ್ಣಲ್ಲಿ ಬಿದ್ದಿರೋ ಬಿಸಿಲೇ ನಿಮಗೆ ಮಣ್ಣಿಗೆ ಬೀಳ್ತಾಯಿದೆ. ಆಮೇಲೆ ಮಣ್ಣಲ್ಲಿ ಏನಾರ ಇದ್ರಿಗಿನ ನಮಗೆ ತಕ್ಷಣ ನಿಂತ್ಕೊಂಡು ನೋಡಿದಾಗಲೂ ಗೊತ್ತಾಗ್ಬಿಡುತ್ತೆ. ಅದರಿಂದ ನೀವು ಯಾವಾಗಲೂ ಯಾವುದೇ ಗಿಡಕ್ಕಾಗಲಿ ಕೆಳಗಡೆ ಜಾಸ್ತಿ ಎಲೆಗಳು ಬಿಡಬೇಡಿ, ಈ ಥರ ಮಾಡ್ಕೊಳ್ಳಿ. ನಾನು ಈ ದಾರನೂ ಅಷ್ಟೇ ಒಂದು ಬ ಒಂದು ಬಂಚು ಹನ್ನೆರಡು ಪ ರೀಲ್ ಇರುತ್ತೆ, ದೊಡ್ಡ ದಪ್ಪ ದಾರ, ಅದನ್ನು ತೊಗೊಂಬಂದು ಮಾರ್ಕೆಟಿಂದ ಹೋಲ್ಸೇಲಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಗಿಡಗಳು ಕಟ್ಟೋಕ್ಕೆ ಅಂತಲೇ, ಚಿಕ್ಕ ಚಿಕ್ಕ ಗಿಡಗಳು ಕಟ್ಟೋಕ್ಕೆ ಅಂತ. ನೋಡಿ ಇವಾಗೆಲ್ಲ ಕಟ್ಬಿಟ್ಟು ನಾನು ನೋಡಿ ಅಷ್ಟು ಬ್ರಾಂಚಸ್ ಇದೆ, ಸಾಕು ಅಷ್ಟಕ್ಕೇ. ಮಣ್ಣು ನೋಡಿ ಆಗಲೇ ಮಳೆ ಒಂದು ನಾಲ್ಕೈದು ಸರಿ ಬಂತಲ್ವ, ಅದರಿಂದ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ. ಆದರೆ ನಾನಿವಾಗ ಏನಾದ್ರು ಬೇರೆ ಚೂಪನ್ನು ತೊಗೊಂಡೇನು ಮಣ್ಣು ಲೂಸ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಮಳೆ ಜೋರಾಗಿ ಬಂದಾಗ ನಾವು ತುಂಬ ಲೂಸ್ ಮಾಡಿದ್ರೂ ಮಣ್ಣು ಎಗರುತ್ತೆ. ಸಾಕು ಅಂತೇಳಿ ನಾನು ಕೈಯಲ್ಲೇ ಒಂಚೂರು ಇದು ಮಾಡಿಬಿಟ್ಟು ಬಿಟ್ಟಿದ್ದೀನಿ. ನೋಡಿ ಇಷ್ಟು ಮಾಡಾದಮೇಲೆ ಎಷ್ಟು ಬಂದಿದೆ ಕಸ ಅಂತ ತೋರಿಸ್ತೀನಿ. ಇಷ್ಟು ನಾನು ತೆಗೆದಿರೋ ಕೆಳಗಡೆ ತೆಗೆದಿರೋವು ಎಲ್ಲ. ಅದರಲ್ಲಿ ಒಂದೇ ಒಂದು ಪಾಟಲ್ಲಿ ಮಾತ್ರ ಆಗಲೇ ಮಿಲಿಬಗ್ಸ್ ಸ್ಟಾರ್ಟ್ ಆಗಿತ್ತು, ಅದನ್ನು ವಿಡಿಯೋ ಮಾಡಲಿಲ್ಲ ನಾನು. ಅದನ್ನು ಅದಕ್ಕೆ ಅದನ್ನು ಹುಷಾರಾಗಿ ನೋಡ್ತಾ ಇರ್ತೀನಿ ನಾನು ಯಾವಾಗಲೂ. ಸೇವಂತಿಗೆ ಗಿಡಗಳು ಮಾತ್ರ ಈ ಥರ ಗಮನಿಸ್ಕೋಬೇಕು. ಹೊಸಬ್ರು ಯಾರಾದರೂ ಫಸ್ಟ್ ಬಂದು ನನ್ನ ಚಾನಲ್ ನೋಡ್ತಿದ್ರೆ, ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿದವ್ರು ಒಂದು ಲೈಕ್ ಕೊಡಿ. ನನ್ನ ವಿಡಿಯೋಗಳು ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಮಗೂ ನಮ್ಮ ವಿಡಿಯೋಗಳು ಚೆನ್ನಾಗಿದೆಯೋ ಇಲ್ವೋ ಅನ್ನೋದು ಅರ್ಥ ಆಗುತ್ತೆ. ನೋಡಿ, ಇವನ್ನೆಲ್ಲ ಇವಾಗ ನಾನು ಎಲ್ಲ ಪೂರ್ತಿ ಮಾಡಿದೆ, ಒಂದೊಂದು ಗಿಡನೂ ಬಿಡ್ದಂಗೆ ಎಲ್ಲ ಎಷ್ಟು ಸೇವಂತಿಗೆ ಸ ಗಿಡಗಳು ಹಾಕಿದ್ದೀನೋ ಅಷ್ಟನ್ನು ಕ್ಲೀನ್ ಮಾಡಿ ಒಟ್ಟಿಗೆ ಒಂದು ಸರಿ ಗುಡಿಸ್ಬಿಟ್ಟು, ಅದು ನಾನು ಮೊನ್ನೆ ಹೇಳಿದ್ನಲ್ಲ ಗಾರ್ಡನ್ ವೇಸ್ಟು ಹಾಕ್ಬಿಟ್ಟು ಮಣ್ಣೆಲ್ಲ ಹಾಕ್ತಾಯಿದ್ದೀನಿ ಅಂತ, ಹಂಗೆ ಹಾಕ್ತಾಯಿರ್ತೀನಿ ನಾನು. ಇವಾಗ ಮಳೆಗಾಲದಲ್ಲಿ ಅದು ಗೊಬ್ಬರ ಹಾಕ್ತಾಯಿರುತ್ತೆ ಆ ಕಡೆ ಆ ಕಡೆ. ನಮ್ಮ ಗಿಡಗಳು ಕ್ಲೀನಾಗಿರುತ್ತೆ. ಈ ಥರ ಮಾಡ್ಕೋಬೇಕು. ಆಮೇಲೆ ಈ ಮೊನ್ನೆ ನಾಟಿ ಮಾಡಿದ್ದು ಒಂದು ಗಿಡ ಹೋಯ್ತು ಅಂತ ಹೇಳಿದ್ನಲ್ವ ಕಟಿಂಗು, ಅದರಲ್ಲಿ ಒಂದೆರಡು ಬೇರೆ ಕಟಿಂಗ್ ಇಟ್ಕೊಂಡಿದ್ದೀನಿ. ಅವು ಇವಾಗ ಮಳೆ ಬರ್ತಾ ಇದೆಯಲ್ಲ ಚಿಗುರುತ್ತೆ ಅಂತ. ನೋಡಿ, ಎಷ್ಟು ಪಾಟನ್ನು ನಾನಿವತ್ತು ಕ್ಲೀನಿಂಗ್ ಮಾಡಿದ್ದೀನಿ. ಬೇಗನೆ ಆಗೋಗುತ್ತೆ, ಬೇಗ ಬೇಗ ಮಾಡೋದ್ರಿಂದ ಬೇಗ ಆಗೋಗುತ್ತೆ, ಕಷ್ಟ ಅನಿಸಲ್ಲ. ಯಾವಕ್ಕೂ ಜಾಸ್ತಿ ಮಣ್ಣು ಲೂಸ್ ಮಾಡಿಲ್ಲ, ಕೈಯಲ್ಲಿ ಮಾತ್ರ ಈ ಥರ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ಗಿಡಕ್ಕೂ ನಾನು ಕೋಲು ಕೊಟ್ಟ ಕಟ್ಟಿದ್ದೀನಿ. ನಮಸ್ತೆ.